ನಮ್ಮ ತುಂಬ ಆತ್ಮೀಯವಾದ ಒಬ್ರು ಫ್ರೆಂಡ್ಸ್ ಸಿಕ್ಕರೆ, ತೋರಿಸ್ತೀನಿ ನೋಡ್ರಿ ನಿಮಗೆ, ಫುಲ್ ಶಾಕ್ ಆಗ್ಬಿಡ್ತೀರಾ. ಹಾಯ್ ಹೇಳು. ಫುಲ್ ಸಿಟ್ಟಾಗದಾರೆ ಸಾಹೇಬ್ರು. ಏ, ಏ, ಏ.
ಫ್ರೆಂಡ್ಸ್, ಈಗ ಮ್ಯಾಗಿ ಮಾಡ್ತಿದ್ದೀವಿ. ನಮ್ಮ ಆಂಟಿ, ನಾನು, ನಮ್ಮ ಅಣ್ಣ.
ತಾಯಿ ಪುಷ್ಪ.
ನಿನ್ನ ಅಡ್ದವನೇ ಕಣಪ್ಪ.
ಹಾ.
ನಿನ್ನ ಅಡ್ದವನೇ.
ಹ್ಞೂ ಕಣವ, ಅದಕ್ಕೆ ಕರೆದಿದ್ದ ತಾಯಿ ಅಂತ. ಬಾ, ಉಣ್ಣಾಕ ಕೊಡು.
ಒಂದ್ 5 ನಿಮಿಷ ಪೂಜಿಸ್ಬಿಟ್ಟು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕಿರಣ್ ಹಳೆಕೋಟೆ. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವಾಗ ಟೈಮ್ ಬಂದು ಬೆಳಗ್ಗಿನ ಜಾವ 6 ಗಂಟೆ. ಬೆಳಗಿನ ಜಾವ ಅಲ್ಲ, ಬೆಳಗ್ಗೆ 6 ಗಂಟೆ. ಬದ ಕೆತ್ತದೈತಿ, ಬರ್ರಿ ಹೋಗೋಣ. ನಮ್ಮ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆದ್ವಿ. ಎಲ್ಲ ವಸ್ತ್ರಾಭರಣ. ಹೋಗೋ ಕೆಲಸ ಸ್ಟಾರ್ಟ್ ಮಾಡಿದೆ. ಅಪ್ಪಾಜಿ ಎಲ್ಲದಾರೆ, ಬರ್ರಿ. ಗಾಡಿಗೆ ನಮಸ್ಕಾರ. ಅಪ್ಪ ಹೊಡಿತು, ಸರ್ರೆ ಹೊಡಿತೀರಿ ವರ್ಷ ಕಾಲಿಗೆ. ಸೊ ಇವಾಗ ಬಂದ್ವಿ ಹೊಲ ಹತ್ರ. ನೋಡ್ರಿ, ಇದೇ ಹೊಲ ನಿನ್ನೆ ಹೊಡೆದಿದ್ದು. ಬದ ಕೆತ್ತದೈತಿ, ಹೊಲ ನೋಡಿಬೇಕು. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ತುಂಬ ಆತ್ಮೀಯವಾದ ಒಬ್ರು ಫ್ರೆಂಡ್ಸ್ ಸಿಕ್ಕರೆ, ತೋರಿಸ್ತೀನಿ ನೋಡ್ರಿ ನಿಮಗೆ, ಫುಲ್ ಶಾಕ್ ಆಗ್ಬಿಡ್ತೀರಾ. ಹಾಯ್ ಹೇಳು. ಫುಲ್ ಸಿಟ್ಟಾಗದಾರೆ ಸಾಹೇಬ್ರು. ಬಾಯಿಂದ ನ್ಯಾಲಿಗೆನಾದು. ಮಾತಾಡಲ್ಲ, ಬೇಜಾರಾಗ್ಯಾರ ನಮ್ಮ ಫ್ರೆಂಡ್. ಇವ್ರು ನಮಗೆ ತುಂಬ ಹತ್ರವಾಗಿರೋ ಸಂಬಂಧಿಕರು. ನಾವೆಲ್ಲೋದ್ರು ನಮ್ಮ ಜೊತೆಗೆ ಇರ್ತಾರೆ. ಮತ್ತೆ ನೀವು ಒಂದು ಹಾಯ್ ಹೇಳ್ಬಿಡ್ರಿ. ಸಾಹೇಬ್ರು ಹೊರಟ್ರು. ಹೋಗ್ತೀರಾ ಸರ್? ಯಾಕಡೆ ಹೋಗ್ತೀರಾ? ಅಪ್ಪಿ ತಪ್ಪಿ ಗಾಡಿ ಸಿಗ್ಬೇಡ್ರಿ, ತುಂಡು ತುಂಡಾಗ್ಬಿಡ್ತೀರಾ. ಚಿಕ್ಕ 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 ಚಿಕ್ಕ. ಏ, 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 ಚಿನ್ನ. ಏ, ಏ, ಏ. ಆವು ಯಾವ್ದಪ್ಪ ಗೊತ್ತಿಲ್ಲ. ಏ ಚಿನ್ನ, ಏ ಏ, ನಮಗೆ ಚಮ್ಮಕ್ಕ. ನಾವು ಗೊತ್ತಲ್ಲ, ಇವ್ರನ್ನೆಲ್ಲ ಜೋಮಾಗಿ ಹಿಡ್ಕೊಂಡು ಅಡ್ಡಾಡ್ತೀವಿ. ಸೊ ಇವಾಗೇನಪ್ಪ ಅಂದರೆ ಬದ ಕೆತ್ತದೆಲ್ಲ ಮುಗೀತು ನೋಡ್ರಿ. ಅಷ್ಟು ಕೆತ್ತಿದ್ವಿ ಇದನ್ನ. ಆಮೇಲೆ ಹೊಲ ಹೊಡೆಯೋ ಬಾಕಿ ಇತ್ತಲ್ಲ, ಅದನ್ನ ನಮ್ಮ ತಮ್ಮ ಹೊಡಿತದಾನೆ. ಅದು ಮುಗೀತು ಹೊಲ ಹೊಡೆಯೋದು. ನಮ್ಮ ಬಾಸ್ ಎಲ್ಲ ಅದಾರೆ. ಅಷ್ಟು ಬದ ಕೆತ್ತದೆಲ್ಲ ಮುಗಿಸಿದ್ವಿ. ಬೆಳಗ್ಗೆ 5:45, 6 ಗಂಟೆ ಹಂಗೆ ಹೊಲಕ್ಕೆ ಬಂದದ್ದು. ಇವಾಗ 12 ಗಂಟೆ, ಮಧ್ಯಾಹ್ನ 12 ಗಂಟೆ. ಬೆಳಗ್ಗೆ ಇಷ್ಟೇ ಇಷ್ಟು ಅವಲಕ್ಕಿ ತಿಂದಿದ್ದು ಹೋಟ್ಲಾಗಿ, ಹೊಟ್ಟೆ ಎಲ್ಲ ಫುಲ್ ಹಸಿತೈತೆ. ಆಮೇಲೆ ಈಗ ಈ ಟೈಲ್ಸ್ ಹಾಕೋರು ಬಂದಾರಂತೆ, ಅವ್ರದ್ದೊಂದು ಸ್ವಲ್ಪ ಬಾಕಿ ಕೆಲಸ ಉಳಿದಿತ್ತು. ಅವರಿಗೆ ಗ್ರೋಟ್ ತಗೊಂಬಂದು ಕೊಡ್ಬೇಕು. ಅಂದರೆ ಟೈಲ್ಸ್ ಮಧ್ಯೆ ಕಚ್ತಾರಲ್ಲ ಅದು. ಬೇಗ ಬರ್ರಿ, ಹೊಟ್ಟೆನೂ ಫುಲ್ ಹಸಿತೈತಿ. ಮನೆಗೆ ಹೋಗಿ ನಮ್ಮ ಬಾಸೊಬ್ರು ಬಂದರೆ ಸೀದಾ ಮನೆಗೆ ಹೋಗೋದೆ. ಬರ್ರಿ, ಸೀದಾ ಮನೆಗೆ ಸಿಗೋಣ. ಸೊ ಇವಾಗ ಏನಪ್ಪ ಅಂದರೆ, ನಮ್ಮ ಶಿಷ್ಯಗೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ಕೆ ನಮ್ಮ ಶಿಷ್ಯ ನನ್ನ ಸೈಕಲ್ನ ಆಸ್ಪತ್ರೆಗೆ ಕರ್ಕೊಂಡು ಹೊರಟಾನೆ. ಹಾಂ ಶಿಷ್ಯ, ನಮ್ಮ ತಾಯಣೆ ಅವ್ನು ಕರ್ಕೊಂಡು ಹೋಗ್ಬಿಟ್ರೆ ನಾನು ಇವತ್ತೇ ಸತ್ತೋಗ್ಬಿಡ್ತೀನಿ. ಈಗ ತುಳಿಯೋ.
ತಡೆಯಲೇ ಗುಂಡಿಲ್ಲ.
ತುಳಿ ತುಳಿ ತುಳಿ, ಅದೊಂದು ಬೈಕ್ ಬರ್ತದ, ತುಳಿ. ಹಾಂ ಹ್ಞೂ ಹಾಂ ತುಳಿ. 5 ರೂಪಾಯಿ ಕೊಡ್ಸೀನಿ ಅದಕ್ಕೆ. ಇಲ್ಲಂಟಿ, ಈಗಿನ 5 ರೂಪಾಯಿ ಕೊಡ್ಸಂಗೆ ಕರ್ಕೊಂಬಂದೀನಿ. ತುಳಿ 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 ತುಳಿ, 5 ರೂಪಾಯಿ ಕೊಡ್ಸೀನಿ ಗಾಯ್ಸ್ ಅದಕ್ಕೆ. ಹೆಂಗೆ?
ಏನಪ್ಪ ಮಾಲಾದ ನಾನು.
ಹ್ಮ್.
ನಾನು ಮಾಲ.
ಅಲ್ಲಿ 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 ಬೈಕು.
ನೀ ಮಾಲಾದ, ನಾನು ಸೇವಕ.
ಹಾ, ಏನೇನ ಏನಂದಲ್ಲ, ತಡಿ ಹೇಳ.
ನೀ ಮಾಲಾದನ.
ಏನೇ ಸತಿ ಹೇಳ.
ನೀ ಮಾಲಾದ, ನಾನು ಸೇವಕ.
ಅಯ್ಯೋ, ನಾನು ಮಹಾರಾಜ ಅಂತೆ, ಅವನು ಸೇವಕಂತೆ. ಕಿಡ್ನಿ ಟಚಿಂಗ್ ಆತಲ್ಲ ಶಿಶಾ, ಹಾರ್ಟ್ ಟಚಿಂಗ್ ಅಲ್ಲ. ಏನ್ ಹೇಳು, ಕಿಡ್ನಿ ಟಚ್ ಆಗ್ಬಿಡ್ತು. ಮಹಾರಾಜ ಸೇವಕ. ಏನ್ ಕಾಣ್ತೀಯ ಅಂದ್ರೆ ನೀನು ಬಾ ಬಾ ಬಾ. ನೀನು ಶರ್ಟು ಇಲ್ಲಿ ನಾನು ಇಂಥ ಹಾಕೊಂಡಿಲ್ಲ ಲೇ ಶಿಶಾ. ಪ್ಯಾಂಟ್ ನೋಡು ನೋಡಿ, ಇದ್ಯಾವ್ದ ಹಳೆಯದ ಹಾಕೊಂಡಿನಿ ಶರ್ಟ್, ಟೀ ಶರ್ಟ್ ನೋಡು.
ಹಳೆ ಇದು ಪ್ಯಾನ್.
ಹಂಗೆ ಫುಲ್ಲು ಚೈನೀಸ್ ಕಾಲರು, ಫುಲ್ ತೋಳು, ಹಂಗೆ ಫುಲ್ ಹಂಗೆ ಟೈಟ್ ಫಿಟ್ ಜೀನ್ಸು.
ನೀನು.
ಆದರೆ ಹುಡ್ದಾರ ಮಾತ್ರ ಕ್ರೇಜಿ. ಮತ್ತು ಫೋನು.
ಓಯ್, ಫೋನ್ ಎಲ್ಲ ಐತ್ ನಿಂದೆ.
ಇನ್ನು ಏನು ಬೇಕು? ಸಂಪು ಜೀವನ ಅಲ್ವಾ ಗೈಸ್ ನಮ್ಮ ಶಿಷ್ಯಂದು?
ಓ, ನೀನು ಅವಾಗ ಹಂಗೆ ಟುಯ್ ಟುಯ.
ನಮ್ದು ಕೀಪ್ಯಾಡು, ನಿಂದು ಸ್ಕ್ರೀನ್ ಟಚ್.
ಇಲ್ಲಲೇ, ಇಂಥದೇ ಫೋನ್ ಇತ್ತು ಗೈಸ್, ಐಫೋನು.
ಐಫೋನಾ ಅವಾಗ?
ಹ್ಞೂ. ಹ್ಞೂ,
ಲೇ, ಐಫೋನ್ ಹೆಸರು ಗೊತ್ತಿದ್ದಿಲ್ಲ ಲೇ ನನಗೆ.
ಅವ ಇಟ್ಟೇ ಇಲ್ಲ ಹೇಳು.
ಹಾಂ, ಏನಿತ್ತು? ಇತ್ತು, ಎಸ್ ಇತ್ತು ಐಫೋನ್. ಇಷ್ಟೇ ಎಷ್ಟು ಬರುತ್ತಲ್ಲ ಅದಿತ್ತು, ಇಷ್ಟೇ ಎಷ್ಟು ಬರುತ್ತೆ.
ಆ ಪ್ರೆಸ್ ಇಲ್ಲ, ಐಫೋನ್ ಪ್ರೆಸ್ ಇಲ್ಲ.
ಹಾಂ, ಅವೆಲ್ಲ ಅವಾಗೆಲ್ಲ ಐಫೋನ್ ಇದ್ದಿಲ್ಲ ಲೇ. ಇಷ್ಟಿಷ್ಟು ಐಫೋನ್ ಎಸ್ಸು, ಆಮೇಲೆ ಯಾವ್ಯಾವ ಇದ್ದು.
ಇದು ಬಿಲ್ಯಪ್ಪ ಸೋತ ನಾನು.
ಅಲ್ಲ, ತಿಂದೇನಿಲ್ಲ, ಈಗ ಕೊಡಿಸಿದ್ದು.
ಹಾಂ.
ಇಲ್ಲ ತಿಂದ್ಯಾ?
ಹ್ಞೂ.
ಏ ತೋರ್ಸು.
ಬರೇ ಚಾಟೆ ಇದಾವ.
ಇದು ತಗೊಂಡಿದ್ದಲ್ಲ ಏನಾದ್ರು ಸ್ವೀಟು?
ಹ್ಞೂ. ಬಿಸಿದು. ಹಾಂ, ಅಲ್ಲ, ತಿಂದಲ್ಲ ಅದೇನು.
ನಿನ್ನೆ ಬಿಡು, ನೀನು ಒಂಥರ ಇದು ಒಂಥರ ನೀನು ನಮ್ಮ ಸೋನಾಲಿಕ ಗಾಡಿ ಇದ್ದಂಗೆ ಎಷ್ಟು ಡೀಸೆಲ್ ಹಾಕಿರೋ ಬುರ್ರ ನಂಗೆ ಕುಡ್ದು ಬಿಡ್ತೀಯ.
ಅದೇ ನಮ್ಮ ಸೋನಿಕಾ.
ಇದು ನಮ್ಮ ಸೋನಾಲಿಕ.
ನಾವು ಬರೀ ಸಪೋರ್ಟ್ ಮಾಡೋದು ಬರೀ ಎಲ್ಲದೆಲ್ಲ ಟೇಕಿ.
ಹಾಂ, ಯಾವ್ದದು?
ಹ್ಞೂ, ಮೂರು.
ಯಾವ್ದದು?
ಸೋನಿಕಾ, ನೀವರೇಂದ ಇದು HMT.
ಹ್ಞೂ ಹ್ಞೂ HMT Mahindra ಇಷ್ಟ ಆಗಲ್ಲ ನಿನಗೆ?
ಹ್ಞೂ.
ನಿನಗೆ ಇಷ್ಟ ಆದ ಇದು ಟ್ಯಾಕ್ರಿ ಒಂದೇ, ಸೋನಾಲಿಕ ಒಂದು.
ಹ್ಞೂ.
ಹ್ಞೂ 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 ನ್ಯೂ ಲ್ಯಾಂಡು ಬಾ ಬಾ, ನ್ಯೂ ಲ್ಯಾಂಡ್ ನೋಡಿ ಗಾಡಿಯಲ್ಲಿ.
ಸ್ವರಾಜ್. ಸ್ವರಾಜ್ ಅಲ್ಲ, HMT. ನೀವರೇಂದ. ಹ್ಞೂ, ನೋಡಿಲ್ಲ, ನೋಡಿಲ್ಲ, ಸಣ್ಣ ನೋಡೀನಿ.
ಹ್ಞೂ ಹ್ಞೂ
ಅದು 60 HP, 35 ಅಂತ ನೋಡಿಲ್ಲ ಸರ್.
ಹ್ಞೂ ಹ್ಞೂ ಹಂಗೆ
ಅವರು ಭಾಳ ಸತ್ತದು.
ಏನು?
ನಮ್ಮ ಇಂಡಿಯಲ್ಲಿ ಅದೇ ಸತ್ಯ ಜಾಸ್ತಿ.
ಏನು ಹೇಳು?
ನೀವು ಒಲೆಂದು ನಮ್ಮ ಇಂಡಿಯಲ್ಲಿ ನೀವು ಒಲೆಂದು ಈಕಿನಪ್ಪ ಸತ್ಯ ಯಾರು ಇಲ್ಲ.
ಹ್ಞೂ. ನ್ಯೂ ಹಾಲೆಂಡ್ಗಿನ ಶಕ್ತಿ ಟ್ಯಾಕ್ಟ್ರಿ ಯಾವುದೂ ಇಲ್ಲ ಹಂಗೆ. ನಮ್ಮ ಶಿಷ್ಯ ಫುಲ್ಲು ಎಜುಕೇಟೆಡ್ ಆಗ್ಬಿಟ್ಟಾನೆ. ಯಾವ್ಯಾವ ಏನೇನು ಕೆಲಸ ಮಾಡೋದಂತ ಎಲ್ಲ ಗೊತ್ತಾಗೈತೆ ಅವನಿಗೆ.
ಫೋನಿಗೆ ನೋಡೀನಿ. ನಾನು ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಅಪ್ಪಾಜಿ ಇಲ್ಲೆಲ್ಲ ನಾನು ಹಿಂಗೆ ಒತ್ತಿದ್ದೆ. ಹಿಂಗೆಲ್ಲ ಒತ್ತಿದ್ದೆ ನಾನು. ನಮ್ಮಣ್ಣ.
ಬಂದೆ.
ಇಲ್ಲಿ ಇದು ಇದರ ಇದು ಹಚ್ಚದಾನೆ.
ಅದು ಗ್ರೋಟು. ಗ್ರೋಟು ಗ್ರೋಟು.
ನಮಗೆ ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತಾ? ಇನ್ನೊಂದು ಐತೆ, ನಾನು ಹಚ್ಚುತ್ತಿದ್ದೆ.
ಬೇಡ ಬ್ರೋ.
ತಿನ್ನಚ್ಚೋನ ತಿನ್ನಚ್ಚು ಅಲ್ಲ, ಇದೆಲ್ಲ ಸೈಡಿಲ್ಲಿ ಬರಬಾರ್ದು 60 ಮಗ.
ಹೇಳಣ್ಣ.
ಇಲ್ಲಿ ಇಲ್ಲಿ ಅದೇ ಹಿಂಗೆ ಬರಬಾರ್ದು ಹಿಂಗೆ.
ಹ್ಞೂ, ಸರಿ ಅಣ್ಣ, ಆತಣ್ಣ.
ಇದು ಹಿಂಗೈತೆ ನೋಡ, ಇಷ್ಟೇ ಇಷ್ಟೇ ಇರಕ.
ಹ್ಞೂ, ಸರಿ ಅಣ್ಣ, ಆತಣ್ಣ. ಮತ್ತೇನಾರು ಐತಾ ಸರ್?
ಇಲ್ಲೇ ಮತ್ತೆ ನಮ್ಮಮ್ಮ ಮಾತಾಡೋದು ಬರೀ ಮಾತು ಮಾತು. ನೀನು ಆಂಟಿ ಅಲ್ಲ ಮಾತಾಡೇ.
ಮತ್ತೆ ಫೋನ್ನೇ ಮಾತಾಡ್ದೆ, ಎಲ್ಲಿ ಮಾತಾಡ್ತಾರೆ?
ಓ ಏಯ್, ಹಾಂ, ಹಿಂಗೆ ಇರಕ್ ನೋಡೋಣ ಅಣ್ಣ.
ಹ್ಞೂ.
ಹಿಂಗಿಲಕ್ಕ ಅದ ಹಿಂಗೆ ಬರಬಾರ್ದು.
ಹ್ಞೂ. ಸರಿ ಅಣ್ಣ.
ಬಾ ನಿಮ್ಮ ಕಷ್ಟನ. ಇಲ್ಲ, ನಮ್ಮ ಮೊಬೈಲ್ ಹಿಂಗೆ ಅನ್ನೋದ ಅದು ಹಿಂಗೆ ಅದು ಹಿಂಗೆಲ್ಲ ಆಗೈತಿಯ. ಈಗ ಸದ್ಯಕ್ಕೆ ಮೈ ತೊಗೊಳೋದೈತಿ, ಕೈ ತೊಗೊಳೋದೈತಿ, ಮಗ ತೊಗೊಳೋದೈತಿ, ಎಲ್ಲ ಐತಿ. ಇಷ್ಟೇ ಬ್ಯಾಸ್ಗೆ. ಇದು ನಮ್ಮ ಅಪ್ಪಾಜಿ ಇದು ಅದು ಹಿಂಗೆ ಹಚ್ಚಬೇಕು. ತೋರಿಸ್ತೀನಿ ಬಲ್ಲೆ. ಹಿಂಗೆ ಗ್ಯಾಪ್ ಬಿಟ್ಟೇನಲ್ಲ ನಾನು, ಹಿಂಗೆ ಹಚ್ಚೋಕು. ಫ್ರೆಂಡ್ಸ್, ಈಗ ಮ್ಯಾಗಿ ಮಾಡ್ತಿದ್ದೀವಿ.
ನಮ್ಮ ಶಿಷ್ಯ ನಾವು.
ನಮ್ಮ ಆಂಟಿ, ನಾನು, ನಮ್ಮ ಅಣ್ಣ ಅಲ್ಲೇ ಇಲ್ಲದೆ ತಿಂತದಲ್ಲೇ ಅದು ಹಾಗೆ ಮಾಡಿ. ನಮ್ಮ ಅಮ್ಮನೂ ಒಬ್ಳು.
ಒಬ್ಳು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ಲಾಗು. ಇವಾಗ ಏನಪ್ಪ ಅಂದರೆ ತಿಂಡಿ ಗಿಂಡಿ ಎಲ್ಲ ಆಯಿತು. ನಮ್ಮ ಯೂನಿಫಾರ್ಮ್ ಹಾಕೊಂಡು ಜರ್ಕಿನ್ ಹಾಕೊಂಡು ಇವತ್ತು ನಮ್ಮ ದೊಡ್ಡ ಗಾಡಿ ರೊಳ್ಳಿ ಇಳಿಸ್ತಾ ಇದ್ವಿ. ಇವಾಗ ಸೀದಾ ಡೀಸೆಲ್ ಹಾಕ್ಸ್ಕೊಂಬರಕು. ಡೀಸೆಲ್ ಹಾಕ್ಸ್ಕೊಂಡು ಹಂಗೆ ಸೀದಾ ಹೊಲ ಹತ್ರ ಹೋಗೋಣ, ಹೊಲಕ್ಕೂ ಸಿಗುವ. ಸೊ ಇವಾಗ ಬಂಕ್ ಹತ್ರ ಬಂದೆ, ಗಾಡಿ ಡೀಸೆಲ್ ಹಾಕ್ಸ್ತಾ ಇದ್ದಾನೆ ನೋಡ್ರಿ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಹೊಲಕ್ಕೆ ಹೋಗಿ ಇಳಿಸಿದ್ರೆ ಇವತ್ತು ಅಗ್ಲಗ್ಲ ಹೊಡಿ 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 ಹೊಡೆಯೋದೆ. ಇವಾಗ ಕ್ಯಾಶುವಲ್ ಎಲ್ಲ ಫಿಟ್ ಮಾಡಿದ್ವಿ. ಇದೇ ಹೊಲ ರೊಳ್ಳೆ ಹೊಡೆಯೋದು. ರೊಳ್ಳೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಅಪ್ಪಾಜಿ ನೋಡ್ರಿ, ಅದೇ ಥರ ಹೊಡೆಯೋದು ರೊಳ್ಳೆ. ಸೊ ಇವಾಗ ಏನಪ್ಪ ಅಂದರೆ ಅಲ್ಲಿಂದ ಹೊಡ್ಕೊಂತ ಬಂದ್ರು ನಮ್ಮ ಅಪ್ಪಾಜಿ ರೊಳ್ಳೆನ. ಬನ್ನಿ. ಈ ಕಡೆ ಸೀಳಾಗೆ ನೀರೇ ಇಲ್ಲ, ಅದಕ್ಕೆ ನಮ್ಮ ಪಕ್ಕದ ಹೊಲಕ್ಕೆ ಹೊರಟಾರೆ. ಇಲ್ಲಿಂದ ಆ ಕಡೆಗೆ ಐತಿ, ಅಲ್ಲಿ ಈ ತೋಟದ ಪಕ್ಕ ಅಲ್ಲಿ ಹೋಗೋದಾರೆ. ನಾನು ನೋಡಿ ರಚ್ಚಿಗೆದ್ದು ನಮ್ಮ ಅಪ್ಪಾಜಿ ರೊಳ್ಳೆ ಹೊಡೆದೊಡ್ದಂಗೆ ಒಬ್ಬನೇ ಬದಕೆದ್ಕಂತ ಬಂದೀನಿ. ಒಬ್ಬನೇ ಅಲ್ಲಿಂದ. ನೋಡ್ರಿ, ನಮ್ಮ ಅಪ್ಪಾಜಿ ಈ ಮಡಿ ಇಳಿತೈತಿ ಅಂದ್ರೆ ಅದಕ್ಕಿಂತ ಮುಂಚೆ ಇದು ಅಷ್ಟು ಬದ ಕಿತ್ಕೊಂತ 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 ಹೋಗಿನಿ. ಅಲ್ಲಿ ತನಕ ಆಗೈತಿ. ಈಗ ಆ ಕಡೆ ಅಷ್ಟು ಕಿತ್ಕೊಂತ ಹೋಗ್ಬೇಕು ಈಗ. ಈ ಹೊಲ ಬಂದು 3 ಎಕರೆ. ಬರ್ರಿ, ಕೆಲಸ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಏನಪ್ಪ ಅಂದರೆ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಎಲ್ಲ ಬದ ಕೆತ್ತೋದು ಮುಗೀತು. ಈ ಕಡೆ ಒಂದು ಸೇಳು ಐತಿ, ಇಲ್ಲಿ ನೋಡ್ತಾ ಇದ್ರಲ್ಲ ಇದು. ಇವಾಗ ಇದೊಂದು ಎರಡು ಮಡಿ ಬದ ಹಾಕಿದ್ವಿ. ನಮ್ಮ ಅಪ್ಪಾಜಿ ನೀರಿಲ್ಲ ಅಂತ ಹೋಗಿದ್ರಲ್ಲ, ಅದಕ್ಕೆ ಒಂದೆರಡು ಮಡೆ ನೀರಿದ್ವು, ಎರಡು ಮಡಿ ಬದ ಹಾಕಿವಿ. ಈಗ ಆ ಕಡೆ ಹೊಲ ಹೊಡಿತೈತಿ. ಈಗ ಊಟ ಮಾಡ್ಕೊಂಬಂದು ಆ ಕಡೆ ಹೊಲ ಬದಾಕ್ಬೇಕು. ಫುಲ್ ಹಾಲತ್ ಫುಲ್ ಟೈಟ್ ಆಗ್ಬಿಟ್ಟತಿ. ನಾಟಿ ಹೆಚ್ಚರ್ ಬೇರೆ ಸಿಗಲ್ಲ ಈ ಸತಿ, ಹಂಗಾಗಿ ನಾಟಿ ಮುಗಿಯೋ ತನಕ ಇನ್ಮೇಲೆ ಕಣ್ಣಿಗೆ ನಿದ್ದಿಲ್ಲ ಏನಿಲ್ಲ. ಬರ್ರಿ, ಸೀದಾ ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಬರೋಣ. ತಾಯಿ
ನಿನ್ನ ತಾಯಿನೇ, ನಿನ್ನ ಅಡ್ದವನೇ ಕಣಪ್ಪ, ನಿನ್ನ ಅಡ್ದವನೇ.
ಪುಷ್ಪ. ಹಾಂ. ಹ್ಞೂ ಕಣವ, ಅದಕ್ಕೆ ಕರೆದಿದ್ದ ತಾಯಿ ಅಂತ. ಬಾ, ಉಣ್ಣಾಕ ಕೊಡು.
ಒಂದು 5 ನಿಮಿಷ ಪೂಜಿಸ್ಬಿಟ್ಟು ಬರ್ತೀನಿ. ಆತು ನೀನು ಮಾಡಿ.
ಸಾಕು ಬಾ, ದೇವ್ರೇನು ಪೂಜೆ ಮಾಡು ಅಂತ ಹೇಳಲ್ಲ.
ಯಾ ಅಮಾವಾಸ್ಯೆ?
ಇವತ್ತು ಯಾವ ಅಮಾಸೆಮಿ?
ಅಮಾವಾಸ್ಯೆ. ಹಾಂ,
ಹಂಗ?
ನೀನು ಹುಟ್ಟಿದ ಪಂಚಮಿ ಅಮಾವಾಸ್ಯೆಪ್ಪ.
ನಾನು ಹುಟ್ಟಿದ ಪಂಚಮಿ ಅಮಾಸೆನಾ?
ಹ್ಞೂ ಹ್ಞೂ
ಏನ? ನಾನು ಹುಟ್ಟಿದ್ದು ಈ ತಿಂಗಳಾಗ?
ಹ್ಞೂ ಹಬ್ಬ ಶೇಂಗಾ ಕಾಳು ತಿಂದ್ಬಿಟ್ಟಿದ್ದು ನಮ್ಮ ಶೇಂಗಾ ಹಾಸ್ಬಿಟ್ಟೆ.
ಥೂ, ನನಗೆ ಗೊತ್ತಿಲ್ಲ ನಾನು ಹುಟ್ಟಿರೋದು ಯಾವಾಗ ಅಂತ.
ಆತ್ ಬಂತು ನಿನ್ನ ಇದು ಮಾಡಿರೋದು, ಹುಟ್ಟಿರೋದು ಟೈಮ್.
ಬಾಬಾ ಸಾಕು.
ಏ ತಡಿಯಲ್ಲ ಒಂದು 5 ನಿಮಿಷ.
ದೇವ್ರೇ, ಒಂದು ಸ್ವಲ್ಪ ಟೈಮ್, ಅರ್ಧ ಗಂಟೆ ಟೈಮ್ ಕೊಡಪ್ಪ, ನಾವು ಊಟ ಮಾಡಿ ಹೊಲಕ್ಕೆ ಹೋಗ್ತೀವಿ. ಆಮೇಲೆ ನೀನು ಎಷ್ಟೋ ಥರ ಪೂಜೆ ಮಾಡಿಸ್ಕ.
ಆತು ಆತು, ಜಿಜ್ಜಿ ಮಾಡಿದ್ರೆ ನಂದು ಆತು. ಜಿಜ್ಜಿ ಜಿಜ್ಜಿ ಮಾಡಿದ್ರೆ ನಂದು ಆತು. ಜಿಜ್ಜಿ ಆತು, ನಂದು ಆತು. 5 ನಿಮಿಷಕ್ಕಾಯ್ತು.
ಕರೆಂಟ್ ಹೋತ. ಸೊ ಊಟ ಮಾಡ್ಕೊಂಡು ಹೊಲಕ್ಕೆ ನೀರು ಗೀರು ತುಂಬ್ಕೊಂಡು ಬಂದ್ವಿ. ನಮ್ಮ ಅಪ್ಪಾಜಿ ಅಲ್ಲಿ ಗಾಡಿ ಹೊಡಿತಿದಾರೆ, ಅವ್ರಿಗೆ ಊಟ ತಗೊಂಬಂದ್ವಿ, ಕೊಡ್ಬೇಕು. ಇವಾಗ ಈ ನಮ್ಮ ಹೊಲನ ಬದಾಕ್ಬೇಕು. ಬರ್ರಿ, ಫುಲ್ ಕೆಲ್ಸದ ಮೇಲೆ ಕೆಲಸ, ಕೆಲ್ಸದ ಮೇಲೆ ಕೆಲಸ. ಇನ್ಮೇಲೆ ನಾಟಿ ಮುಗಿಯೋ ತನಕ ಸುಮ್ಮ ಕೆಲಸನೇ ಕೆಲಸ.
ಸೊ ಇವಾಗ ಟೈಮ್ ಬಂದು 6:30 ಹಾಕಿ ಬಂದತಿ. ಮಧ್ಯಾಹ್ನ ಬಂದು ಒಂದು, ಎರಡು, ಮೂರು, ನಾಲ್ಕು, ಐದು ಮಡಿ ಬದಾಕಿದಾವಿ. ನಾಳೆಕಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇನ್ನೇಳು ಬದ ಅದಾವು, ಇನ್ನೇಳು ಮಡಿ ಅದಾವು. ನಾಳೆ ಬೆಳಿಗ್ಗೆ ಬಂದು ಹಾಕೋದು. ಅಲ್ಲಿ ನಮ್ಮ ಅಪ್ಪಾಜಿ ಗಾಡಿ ತಗೊಂಡು ಹೋಗಿದ್ದಾರೆ. ಕೇಜಿಲ್ ಬಿಚ್ಚಬೇಕು, ಬರ್ರಿ ಹೋಗೋಣ. ಸೊ ಗಾಡಿ ಹತ್ರ ಬಂದೆ, ಕೇಜುಲ್ ಬಿಚ್ಚಬೇಕು. ಇವು ಬಂದು ದೊಡ್ಡ ಕೇಜ್ವಿಲು, ಇಲ್ಲ ಒಬ್ಬರೇ ಬಿಚ್ತಿದ್ರು. ಈ ಥರ ಅಡ್ಡ ಪಟ್ಟಿ ಬಂತಲ್ಲ, ಫುಲ್ ಹೆವಿ ಐತಿ ಹಂಗಾಗಿ. ಮತ್ತು ಮೈ ಮೇಲೆ ಬಿಗಿ ಮೇಲೆ ಬಿದ್ದುಬಿಟ್ರೆ ಡಮಾರ್. ಸೊ ಇವಾಗ ಕೇಜ್ವಿಲ್ ಬಿಚ್ಚಿ ಕಲ್ಟಿವೇಟ್ರ್ ಮೇಲೆ ಹಾಕಿದ್ವಿ. ನಮ್ಮ ಅಪ್ಪಾಜಿ ಹೊರಟ್ರು ಮನೆಗೆ. ಅಲ್ಲಿ ಶೆಲ್ಕೆಗಳು, ನೀರಿನ ಕ್ಯಾನ ಎಲ್ಲ ಅದಾವು. ಅವನ್ನೆಲ್ಲ ತೋಟದಾಗ ಮುಚ್ಚಿಟ್ಟು, ನಮ್ಮ ದೊಡ್ಡಪ್ಪ ಐತಿ, ನಮ್ಮ ದೊಡ್ಡಪ್ಪನ ಕರ್ಕೊಂಡು ಸೀದಾ ಮನೆಗೆ ಹೋಗೋಣ ಬರ್ರಿ. ಹೆಣ ಬಿದ್ದು ಹೋಗ್ಬಿಡ್ತದ ಗುರು.
ಇದು ನಮ್ಮ ಮನೆಗಳು. ನಿನ್ನೆ ಹಿಂಗೆ ಹಚ್ಚಿದಂತ ತೋರಿಸಿದೆ, ಅದು ಹಿಂಗಾಗೈತಿ. ಮತ್ತೆ ಅದು ಹಿಂಗೆಲ್ಲ ನೀರು ಬರ್ತಾವು. ಮತ್ತೆ ಇದು ಬಟ್ಟೆ ಹಾಕಕ್ಕೆ ಇಲ್ಲಿ ಸಿಂಟೆಕ್ಸ್ ತುಂಬೆ ಮೇಲೆ ಇಲ್ಲಿ ನೀರು ಬರ್ತಾವು. ಇಲ್ಲಿ ನಲ್ಲಿ ಇನ್ನೂ ಬರಂಗಿಲ್ಲ. ಇದು ಬರ್ತೈತಿ. ಇದು ಬಿಸಿನೀರು, ಇದು ತಣ್ಣೀರಿದು. ಸೋಲಾರು ಮೊನ್ನೆ ತಗೊಂಡಿದ್ದಲ್ಲ, ಅದೇ ಇದು. ಇದು ಹಿಂಗಾಗೈತಿ. ಮತ್ತೆ ಒಳಗೆಲ್ಲ ಹಿಂದೆ ಹಾಕವು. ಲೈಟ್ ಆನ್ ಮಾಡ್ಕೊಂಬಲ್ಲಿ ಒಳಗಿಂದ. ಅಲ್ಲ ಮಾಡಿನಿ. ಹೌದಾ? ಇವೆಲ್ಲ ಹಿಂಗಾಗವು, ಹಿಂಗೆ ಕಾಣ್ತಾವು ಹಿಂಗೆ. ಮತ್ತು ಸಿಕ್ಕಲೇನ ಹಿಂಗೆ. ಈ ಕಡೆ ಇನ್ನೊಂದು ಲೈಟ್ ಆನ್ ಆಗಿಲ್ಲ, ಅದಕ್ಕೊಂದು ಆನ್ ಮಾಡ್ಬಾರ ಬರ್ರಿ. ಅದಮ್ಮ ಈಜಿ ಅದು. ಹಾಗೆ ಒಳಗೆ ಹೋಗಂಬಲ್ಲಿ. ಹಿಂಗೊಂದು ಇಡ್ತೀನಿ. ಅಲ್ಲಿ ನೋಡಿ, ಕಾಣ್ತೈತ? ಕಾಂಡೆ ಹೇಳಿ ಗೈಸ್. ಈಗ ಬಲ್ಲೆ ಅಕ್ಕಲ ಮನೆಗೆ ಹೋಗೋಣ. ಮತ್ತೆ ಇಲ್ಲೊಂದು ನಲ್ಲಿ, ಯಾರಿಕಲ ಬಲ್ಲೆ ಅಂತ. ಮತ್ತು ಇವೆಲ್ಲ ಪೈಪ್ ಹೆಂಗಿರವು. ಇದು ಇನ್ಸುಲೇಟಿನ್ ಬಲ್ಲಿ TLUFL. ಮತ್ತು ಈ ಕಡೆನೂ ಹಿಂಗೆ ಅದ ಎಂಟ ತೈಸಿದ ನೋಡಿ. ಮತ್ತು ಇವು ಹೆಂಗಿದಾವ ನೋಡಿ. ಇದೂ ಹಿಂಗೆ.
ನಮ್ಮ ಆಂಟಿ ಏನು ಮಾಡ್ತೈತಂತ ತೋರಿಸ್ತೀನಿ ಬರ್ಲಿ. ಅದರಲ್ಲಿ ನಮ್ಮ ಆಂಟಿ, ಅದು ನಮ್ಮ ಅಣ್ಣ. ನೋಡಿ, ನೋಡಲ್ಲಿ ನಮ್ಮ ಮೊಬೈಲ್ ಹೆಂಗೆ ಬೇಟ ಐತಿ. ಏನು ಬಣ್ಣ?
ಪ್ರೇಮ.
ಏ, ಏನಾಗ ಬಿಡು ಬಲ. ಇಲ್ಲಿ ನಮ್ಮ ಅಜ್ಜಿ ಟಿವಿ ನೋಡೋದು.
ಯಾಕೆ ವಿಡಿಯೋ ಮಾಡ್ತದಾನೆ?
ಅಲ್ಲಿ ನಮ್ಮ ಅಮ್ಮ ಬಂಟು.
ಒಂದು ಇದ್ರದ್ದು ಐತ್ ನೋಡು, ಅದ್ ತಗೊಂಡಕ್ಕೆ ಇಲ್ಲ.
ನಮ್ಮ ಅಪ್ಪಾಜಿ ಇಲ್ಲಮ್ಮ.
ಹಾಕಿಲ್ಲ.
ಸೊ ಇವಾಗ ಟೈಮ್ ಬಂದು 11:30 ಆಗಿ ಬಂದತೆ ನೋಡ್ರಿ, 11:30. ಫುಲ್ ಸುಸ್ತಾಗ್ಬಿಟ್ಟತ್ ಗುರು. ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗ್ತಿಲ್ಲ. ಬದ ಕೆತ್ತಿ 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 ಕೈ ನೋಡ್ರಿ ಹೆಂಗಾಗಿದವು. ಕೈ ಕಾಲೆಲ್ಲ ಗಾಯ ಆಗ್ಬಿಟ್ಟವು ಫುಲ್ಲು. ಅದು ನಮ್ಮದು ಫುಲ್ ಕಲ್ಲೋಲ ಆಗಿದ್ರಿಂದ ಅದು ನಾವೇ ಇಬ್ಬರು ಮೂವರಲ್ಲ, ಕೆಲಸ ಮಾಡಿ ಮಾಡಿ ಸಾಕು ಸಾಕಾಗ್ಬಿಟ್ಟತಿ. ವಿಡಿಯೋ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಕಣ್ಣು ಮುಚ್ಚಿದ್ರೆ ನಿದ್ದೆ. ಈಗ ನಮ್ಮ ಮನ ನೋಡ್ರಿ, ಇಲ್ಲಿ ಮೊಬೈಲ್ ನೋಡ್ಕಂತ ಕುತ್ಕೊಂಡು ಆರಾಮಾಗೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.